ಮಾನ್ಯ ಮುಖ್ಯಮಂತ್ರಿಗಳು ಸದನ ನಡೆಯತಕ್ಕಂಥ ಸಂದರ್ಭದಲ್ಲಿ ಫ್ಲೋರ್ ಆಫ್ the ಹೌಸಲ್ಲಿ ಹೇಳ್ತಾರೆ, ನೂರ ಅಯ್ಯೋ ಎಂಬತ್ನಾಲ್ಕಲ್ಲ, ಕೇವಲ ಎಂಬತ್ತ ಏಳು ಕೋಟಿ ಅಂತ ಹೇಳಿದ್ರು. ಆಯಿತು, ನೂರ ಎಂ ಎಂಬತ್ತೇಳಲ್ಲ ಎಂಬತ್ತೇಳು ಮಾತ್ರ ಅಂದಾಗ ನೀವು ನಿಮ್ಮ ಭ್ರಷ್ಟಾಚಾರವನ್ನು ಅವತ್ತೇ ಒಪ್ಕೊಂಡಿದ್ದೀರಿ, ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ಭ್ರಷ್ಟಾಚಾರವನ್ನು ಒಪ್ಪಿದ್ರೂ ಕೂಡ ನೀವಿನ್ನೂ ಮುಂದುವರಿತಕ್ಕಂಥದ್ದು, ಮುಖ್ಯಮಂತ್ರಿಗಳಾಗಿ ಮುಂದುವರಿತಕ್ಕಂಥದ್ದು ಇದು ನಾಚಿಕೆಗೇಡಿನ ಸಂಗತಿ. ಇದರ ಜೊತೆಯಲ್ಲಿ ಆವತ್ತೇ ಈ ಹೆಸರುಗಳು ಆ ಪಟ್ಟಿಯಲ್ಲಿ ಬಂದಿದ್ವು. ತುಕಾರಾಮ್ ಅವರು ಈ ಹಣವನ್ನು ಚುನಾವಣೆಗೆ ಬಳಕೆ ಮಾಡಿದ್ದಾರೆ ಅಂತ. ಈಗ ರೇಡ್ ಮಾಡು ಈಗ ಮಾಡಿದ ಸಂದರ್ಭದಲ್ಲಿ ಯಾರ್ಯಾರು ಎಷ್ಟೆಷ್ಟು ಖರ್ಚು ಮಾಡಿದ್ದಾರೆ ಅನ್ನೋದು ಈಗ ಸಾಬೀತಾಗ್ತಾ ಇದೆ. ಈ ಸಾಬೀತಾಗುವ ಕಾರಣ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರ ಮೆಂಬರ್ಶಿಪ್ ಕೂಡ ಹೋಗ್ತಕ್ಕಂಥ ಒಂದು ಇದಿದೆ ಮುಂದೆ. ಯಾಕೆಂತಂದ್ರೆ ಇದರಲ್ಲಿ ಎಲ್ಲ ಕಳ್ಳರು ಸಿಕ್ಕಾಕೊಳ್ತಿದ್ದಾರೆ. ಆದರೆ ವಿಪರ್ಯಾಸ ಏನಂದ್ರೆ, ಚಂದ್ರಶೇಖರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಆಫೀಸರ್ ಆಗಿದ್ದವರು ತೀರ್ಕೊಂಡು ಹೋದ್ರು, ಸೂಸೈಡ್ ಮಾಡ್ಕೊಂಡ್ರು. ಅಂತ ಪರಿಸ್ಥಿತಿ, ಎಂಥ ಒಂದು ಪರಿಸ್ಥಿತಿಯನ್ನ ಅವರು ಆವತ್ತಿನ ದಿವಸ ಎದುರಿಸಿರ್ಬೋದು, ಮಾನಸಿಕವಾದ ಹಿಂಸೆಯನ್ನ. ಈ ಸರ್ಕಾರ ಒಂದು ದಿನವೂ ಕೂಡ ಆ ಕುಟುಂಬದ ಬಗ್ಗೆ ಆಗಲಿ, ಆ ಚಂದ್ರಶೇಖರ್ ಅವರ ಪ್ರಾಣ ಕಳ್ಕೊಂಡ ವಿಚಾರವನ್ನ ಇವತ್ತಿಗೂ ಪ್ರಸ್ತಾಪ ಮಾಡೋದಿಲ್ಲ. ಅವರ ಬಗ್ಗೆ ಯಾವುದೇ ರೀತಿಯ ಒಂದೇ ಒಂದು ಮಾತನ್ನು ಕೂಡ ಇವತ್ತಿಗೂ ಆಡಿಲ್ಲ. ಅಂದ್ರೆ ನಿಮ್ಮ ಕಾಳಜಿ ಎಷ್ಟಿದೆ ಅಂತ, ನಿಮ್ಮವರ ರಕ್ಷಣೆಗೆ ನೀವು ನಿಂತಿದ್ದೀರೇ ಹೊರತು ಅನ್ಯಾಯ ಆದವರ ಪರವಾಗಿ ಈ ಸರ್ಕಾರ ಇಲ್ಲ. ಇವತ್ತು ಅದೇ ಇಡಿ ರೈಡು ಏನ್ ತಪ್ಪು ಮಾಡ್ತದೆ ಇಡಿ? ಮೂಡ ಹಗರಣದಲ್ಲಿ ನಿನ್ನೆಯೂ ಕೂಡ ಪತ್ರ ಬಂದಿದೆ ಹೊರಗಡೆ, ನಾನೂರು ಕೋಟಿ ಪ್ರಾಪರ್ಟಿ ಈಗಾಗಲೇ ಅವರು ರಿಕವರಿ ಮಾಡಿದ್ದಾರೆ ಅಂತ. ಹಿಂದೇನೂ ಬಂದಿತ್ತು ಆರುನೂರು ಕೋಟಿ ಅಂತ. ಅಂದ್ರೆ ಸಾವಿರಾರು ಕೋಟಿ ಹಣವನ್ನು ಸರ್ಕಾರಕ್ಕೆ ಉಳಿಸ್ಕೊಡ್ತಾ ಇದೆ ಇವತ್ತದು. ಮಾಡಿದ ತಪ್ಪೇನು? ಆದರೆ ನೀವು ಸಿಕ್ಕಿ ಬಿದ್ದಿದ್ದೀರಿ, ಸರ್ಕಾರ ಅದರಲ್ಲಿ ಸಿಕ್ಕಿ ಬಿದ್ದಿದೆ. ಇದು ನಿಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು. ನೀವು ತಪ್ಪು ಮಾಡದೇ ಇದ್ರೆ ಯಾವ ಸಂಸ್ಥೆಯೂ ನಿಮ್ಮ ಹಿಂದೆ ಬರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳದೆ ನೀವು ಪದೇ ಪದೇ ಕೇಂದ್ರ ಸರ್ಕಾರವನ್ನು ದೂರ್ತಕ್ಕಂಥದ್ದು ಸರಿಯಲ್ಲ. ಯಾಕಂದ್ರೆ ನೀವು ಕಡು ಭ್ರಷ್ಟರಾಗಿದ್ದೀರಿ. ನಿಮ್ಮ ಭ್ರಷ್ಟಾಚಾರವನ್ನ ಹಿಡೀತಕ್ಕಂಥ ಕೆಲಸವನ್ನ ಈ ಸಂಸ್ಥೆಗಳು ಮಾಡ್ತಾ ಇವೆ. ಭಾರತೀಯ ಜನತಾ ಪಕ್ಷ ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತಿದೆ. ಇದನ್ನು ಬಿಟ್ಟು ಬೇರೆ ಬೇರೆ ದಿಕ್ಕಿಗೆ ತಿರುಗಿಸ್ತಕ್ಕಂಥ ಕೆಲಸವನ್ನ ಮಾಡಬೇಡಿ. ಇದರಿಂದ ನಿಮ್ಮ ಭ್ರಷ್ಟಾಚಾರ ಬಯಲಾಗಿದೆ. ಮುಂದುವರಿಯಲಿಕ್ಕೆ ನಿಮಗೆ ಯಾವುದೇ ನೈತಿಕತೆ ಇಲ್ಲ. ಆದ್ದರಿಂದ ಇದನ್ನು ಯಾವ ಈಗ ನೀವು ಈ ಕಾಲ್ತುಳಿತದಿಂದ ಸತ್ತವರ ವಿಚಾರವನ್ನ ಮುಚ್ಚಿಡಲಿಕ್ಕೆ ಈ ರೀತಿಯ ವ್ಯರ್ಥ ಪ್ರಯತ್ನಗಳನ್ನು ಮಾಡ್ತಿದ್ದೀರಿ. ಮಾಡದೆ ತಕ್ಷಣ ರಾಜೀನಾಮೆ ಕೊಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ.